ಕೊಡಗು ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ಬೋಧಕ ಆಸ್ಪತ್ರೆಯ ಮಹಿಳಾ ಮತ್ತು ಮಕ್ಕಳ ವಿಭಾಗದ ಹಳೆ ಕಟ್ಟಡದಲ್ಲಿ ಪುರುಷ ಮತ್ತು ಮಹಿಳೆಯರಿಗೆ ಪ್ರತ್ಯೇಕವಾಗಿ ಅರೆ ವಿಶೇಷ ಕೊಠಡಿಯನ್ನು ಸ್ಥಾಪಿಸಲಾಗಿದ್ದು, ಆರೋಗ್ಯಕ್ಕೆ ಸಂಬಂಧಿಸಿದಂತೆ ವಿಶೇಷ ಆರೋಗ್ಯ ಸೇವೆ ಕಲ್ಪಿಸಲು ಮುಂದಾಗಿದೆ. ಹೊಸದಾಗಿ ಒಳರೋಗಿಗಳಿಗೆ ಚೀಟಿ ಬದಲಾಗಿ ರೋಗಿಗೆ ಎಲ್ಲ ರೀತಿಯ ಆರೋಗ್ಯ ಸೇವೆಗೆ ಸಂಬಂಧಿಸಿದಂತೆ ಅಗತ್ಯ ಮಾಹಿತಿಯುಳ್ಳ ಪುಸ್ತಕವನ್ನು ಶಾಸಕರು ಇದೇ ಸಂದರ್ಭ ಬಿಡುಗಡೆ ಮಾಡಿದರು. ಪುಸ್ತಕದಲ್ಲಿ ಪ್ರಯೋಗಾಲಯ ವರದಿ, ಎಕ್ಸ್‌ರೇ, ಯುಎಸ್ಜಿ ವರದಿ, ಸಿಟಿ ಸ್ಕ್ಯಾನ್ ವರದಿ, ಆರೋಗ್ಯ ಸೇವೆ ಮತ್ತಿತರ ಮಾಹಿತಿ ಒಳಗೊಂಡಿದೆ. ಸಾಮಾನ್ಯ ವಿಭಾಗ, ಓಟಿ, ವಾರ್ಡ್ ಸೇವಾ ಶುಲ್ಕಗಳು, ರೋಗಿಯ ಆರೋಗ್ಯ ಸಂಬಂಧ ಸಂಪೂರ್ಣ ವಿವರ, ಕ್ಲಿನಿಕಲ್ ಚಾರ್ಟ್, ಡಿಸ್ಚಾರ್ಜ್ ಮಾಹಿತಿ, ಒಳರೋಗಿಗಳಿಗೆ ಆಹಾರದ ಮೆನು ಹೀಗೆ ಹಲವು ಮಾಹಿತಿಯನ್ನು ಒಳಗೊಂಡಿದೆ. ಈ ವೇಳೆ ಮಾತನಾಡಿದ ಶಾಸಕ ಮಂತರ್ಗೌಡ, ಜಿಲ್ಲಾಸ್ಪತ್ರೆಯಲ್ಲಿ ರೋಗಿಗಳಿಗೆ ಉತ್ತಮ ಗುಣಮಟ್ಟದ ಆರೋಗ್ಯ ಸೇವೆ ಕಲ್ಪಿಸುವ ನಿಟ್ಟಿನಲ್ಲಿ ಎಲ್ಲ ರೀತಿಯ ಪ್ರಯತ್ನ ಮಾಡಲಾಗಿದೆ. ರೋಗಿಗಳಿಗೆ ಅಗತ್ಯ ಮೂಲ ಸೌಲಭ್ಯ ಕಲ್ಪಿಸಲಾಗ್ತಿದೆ ಎಂದರು. ಈ ಹಿಂದೆ ರೋಗಿಗಳಿಗೆ ಚೀಟಿಯನ್ನು ನೀಡಲಾಗ್ತಿತ್ತು. ಈಗ ರೋಗಿಯ ಸಂಪೂರ್ಣ ವಿವರ ಜತನ ಮಾಡಲು ಪುಸ್ತಕ ಮಾದರಿಯಲ್ಲಿ ಹೊರತರಲಾಗಿದ್ದು, ಇದರಿಂದ ಹಲವು ವರ್ಷದ ರೋಗಿಯ ಮಾಹಿತಿ ದೊರೆಯಲಿದೆ. ಇದನ್ನು ಸಂಗ್ರಹಿಸಿಟ್ಟುಕೊಳ್ಳಲು ಅನುಕೂಲವಾಗಲಿದೆ ಎಂದರು. ವಿಶೇಷ ವಾರ್ಡ್ ಇಲ್ಲದಿರುವುದನ್ನು ಗಮನಿಸಿ ಸೆಮಿ ಸ್ಪೆಷಲ್ ವಾರ್ಡ್ ಅನ್ನು ಸ್ಥಾಪಿಸಿರುವುದು ವಿಶೇಷವಾಗಿದೆ ಎಂದು ಮಂತರ್ ಹೇಳಿದರು.
ಸ್ಪೆಷಲ್ ವಾರ್ಡ್ಸ್ ಮಾಡಿ totally twenty nine twenty nine bed ಇದಕ್ಕೆ with ventilator facility, oxygen facility ಎಲ್ಲನೂ ಸೇರಿ ಇಪ್ಪತ್ತೊಂಬತ್ತು ಬೆಡ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಸೆಮಿ ಸ್ಪೆಷಲ್ ವಾರ್ಡ್ ಅಂತಂದ್ರೆ ಸ್ವಲ್ಪ ಆ, ಬ- ದುಡ್ಡು ಸೆವೆನ್ ಫಿಫ್ಟಿ ರುಪೀಸ್ಗೆ ದುಡ್ಡು ಭರ್ತಿ ಮಾಡಿ ಆ, ಆ ಫೆಸಿಲಿಟೀಸ್ಗೆ ನಮ್ಮ ಸಾರ್ವಜನಿಕರಿಗೆ ಅನುಕೂಲ ಆಗಬೇಕು. ಅದೇ ರೀತಿಯಲ್ಲಿ ವಿಶೇಷವಾಗಿ ಮ ಮೊದಲೇ ಬಾರಿ ನಮ್ಮ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಗೆ ನಮ್ಮ ಮೆಡಿಕಲ್ ಕಾಲೇಜ್ ವತಿಯಿಂದ ಒಬ್ಬ ಪೇಷಂಟಿಗೆ ಇನ್ ಪೇಷಂಟ್ ಕೇಸ್ ಫೈಲ್ ಅಂತಾನೆ ಒಂದು ಬುಕ್ಲೆಟ್ನ ಥರ ಓಪನ್ ಮಾಡಿದ್ದಾರೆ. ಮಾಮೂಲಿ ಏನು ಮಾಡ್ತಿದ್ರು ಅಂತ ಮುಂಚೆ ಅಂದರೆ ಒಂದು ರೆಗ್ಯುಲರ್ ಶೀಟ್ ಆಗಿ ಒಂದು ಎರಡು ಶೀಟಲ್ಲಿ ಪ್ಲೇ ಸ್ಟೇಪಲ್ ಮಾಡಿ ಒಂದು ಬ್ಲೂ ಕವರ್ ಹಾಕಿ ನಮ್ಮ ನರ್ಸ್ಗಳು ಅದನ್ನ ಹ್ಯಾಂಡಲ್ ಮಾಡ್ತಿದ್ರು, ಸ್ಟಾಫ್ ನರ್ಸ್ಗಳು. ಈಗ ಎನ್ ಎನ್ ಸಿ ಪ್ರಕಾರದ್ದು ಇದು ಅವಶ್ಯಕತೆ ಇದೆ ಅಂತ ನನ್ನ ಅಭಿಪ್ರಾಯ. ಆ, ಈ ಇದರಲ್ಲಿ ಎಲ್ಲ ಡೀಟೇಲ್ಸು, ಪೇಷಂಟು ಡೀಟೇಲ್ಸ್ ಇರ್ತದೆ. ಅದೇ ರೀತಿಲಿ ಹಿಸ್ಟ್ರಿನೂ, ಆಮೇಲೆ ಡಿಸ್ಚಾರ್ಜ್ ಸಮ್ರಿ ಇರ್ಬೋದು, ಅದೇ ರೀತಿಲಿ ಸಮ್ರಿ ಶೀಟು, ಇನ್ ಪೇ ಇನ್ಪೇಷಂಟಲ್ಲಿ ಡಾಕ್ಟರ್ ಆರ್ಡರ್ಸು, ಡಾಕ್ಟರ್ ನೋಟ್ಸು, ಏನೇನು ಮೆಡಿಕೇಶನ್ಸ್ ಹಾಕ್ತಾ ಇರ್ತಾರೆ ಅದೆಲ್ಲನೂ ದಿನನಿತ್ಯ ಏನೇನು ಆ ಪೇಷಂಟ್ ನಮ್ಮ ಹಾಸ್ಪಿಟ್ಲಲ್ಲಿ ಇರೋಂಥ ಸಂದರ್ಭದಲ್ಲಿ ಅವ್ರದ್ದು daily from admission to date of ಡಿಸ್ಚಾರ್ಜ್ಗೂ ಆ ಡೇಟಾ ಎಂಟ್ರಿ ಏನೇನು ಇರ್ತದೆ, it will be ಒಂದು ಡಾಕ್ಯುಮೆಂಟೇಶನ್ ಆಗಿ ಸಿಗ್ತದೆ. ಅದೇ ರೀತಿಲಿ ಪೇ ಪೇಷಂಟ್ಸ್ಗೂ ಬೇರೆ ಹಾಸ್ಪಿಟ್ಲ್ಗೆ ಹೋಗೋಂಥ ಸಂದರ್ಭದಲ್ಲಿ ಇದನ್ನ ಜೆರಾಕ್ಸ್ ಮಾಡ್ಕೊಂಡು ತೊಗೊಂಡು ಹೋಗೋಕೆ ಅವಕಾಶ ಮಾಡ್ಕೊಡ್ತಾರೆ. ಮಾತ್ರ ಸೇ ಇದು ಜಾಗನ ಈ ಫಿಸಿಕಲ್ ಆಗಿ ಜಾಸ್ತಿ ಸಿಗ್ತಾ ಇರೋದ್ರಿಂದ ಡಿಜಿಟಲೈಸೇಷನ್ ಮಾಡಲಿಕ್ಕೆ ನೆಕ್ಸ್ಟಿಗೆ ಅನುಕೂಲ ಮಾಡ್ಕೊಡ್ಬೇಕು ಅಂತ ಹೇಳ್ತಾ, ನಾನು ನಮ್ಮ ನಾವು ಹಾಸ್ಪಿಟ್ಲಲ್ಲಿ ಇದ್ದಾಗ, ನಾವು ಕಿಮ್ಸಲ್ಲಿ ನಾನು ಓದ್ಬೇಕಾದಾಗ ನಮಗೂ ಕೇಸ್ ಶೀಟ್ಸ್ನ ಬರ್ಸ್ತಿದ್ರು. ಅಂದ್ರೆ ಇದಲ್ಲ, ಡಮ್ಮಿ ಕೇಸ್ ಶೀಟ್ಸ್ ಬರ್ಸ್ತಿದ್ರು. ಅವೆಲ್ಲ ಹೇಳಕ್ ಹೋದ್ರೆ ಬೇರೆ.
ಗೌರ್ಮೆಂಟಲ್ಲಿ ಪೇಷಂಟ್ ಜಾಸ್ತಿ ಇದ್ರು, ಪ್ರೈವೇಟಲ್ಲಿ ಡಮ್ಮಿ ಕೇಸ್ ಶೀಟ್ಸ್ ಅಂತ ಬರ್ಸೋದು. ಅದಕ್ಕೋಸ್ಕರ ನಮಗೂ ಜ್ಞಾಪಕ ಇದೆ, ಒಬ್ಬೊಬ್ಬರಿಗೆ ಒಂದು ಐವತ್ತು ನೂರು ಜ ನೂರು ಕೇಸ್ ಶೀಟ್ಸ್ ಬರ್ಸೋರು. ಅದಕ್ಕೋಸ್ಕರ ಅದೆಲ್ಲ ಇದು ನಿಮ್ಮ ಮಾಧ್ಯಮ ಮುಂದೆ ಹೇಳಂಗಿಲ್ಲ. ಬಟ್ ನೀವು ಹೇಳ್ದಂಗೆ ಡೇಟಾ ಕಲೆಕ್ಷನ್ಗೆ, ಡೇಟಾ ಎಂಟ್ರಿಗೆ, ಒಂದು ಬ್ಲಡ್ ರಿಪೋರ್ಟ್ಗೆ, ನಮಗೆ ಸ್ಟೂಡೆಂಟ್ಸ್ಗೂ ಒಂದು ರೀತಿಲಿ ಒಂದೇ ಕಡೆಯಲ್ಲಿ ಎಲ್ಲ ಸಿಗ್ತಾರಂಥ ಸಂದರ್ಭದಲ್ಲಿ ನಮ್ಮ ಪೇಷಂಟ್ಸ್ಗೆ, ಸ್ಟೂಡೆಂಟ್ಸ್ಗೆ ಅದೇ ಅದೇ ಫುಡ್ ಫುಡ್ ಮೆನುನು ಇದೆ, nursing notes, doctors notes, food menu, intake outtake chart, B P chart ಎಲ್ಲನೂ ಇದೆ. ಅದಕ್ಕೋಸ್ಕರ ನಮ್ಮ ಪೇಷಂಟ್ಸ್ಗೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಅನುಕೂಲ ಆಗಲಿ ಅಂತ ಹೇಳ್ತಾ, ನಮ್ಮ ಕಾಲೇಜಿನ ಡೀನ್ ಆಗಿರ್ಬೋದು, ಪ್ರಿನ್ಸಿಪಲ್ ಆಗಿರ್ಬೋದು, ಡಿಪಾರ್ಟ್ಮೆಂಟಿನ ಎಲ್ಲ ಹೆಚ್ ಒ ಡಿಗಳು, ಎಲ್ಲ ಸಿಬ್ಬಂದಿಗಳು, ನರ್ಸ್ಗಳು ಇರ್ಬೋದು, ಸ್ಟಾಫ್, ನಮ್ಮ ಆನ್ಸಿಲರಿ, ನಮ್ಮ ಗ್ರೂಪ್ ಡಿ ಸ್ಟಾಫ್ಸ್ ಅವ್ರು ಇರ್ಬೋದು, ಎಲ್ಲರೂ ರೀತಿಲಿ ನಾವು ಎಲ್ಲರೂ ಸೇರಿಕೊಂಡು ಸಾರ್ವಜನಿಕರಿಗೆ ಇಲ್ಲಿ ಬಂದಂಥ ಪೇಷಂಟ್ಸ್ಗೆ ಖುಷಿಯಾಗಿ ಅದ್ಭುತವಾಗಿ ಅಂತ ಗುಣಮಟ್ಟದ ಟ್ರೀಟ್ಮೆಂಟ್ ಕೊಡಲಿಕ್ಕೆ ನಾವೆಲ್ಲರೂ ಸಿದ್ಧ ಆಗಿದ್ದೀವಿ ಅಂತ ಹೇಳ್ತಾ ನನ್ನ ಮಾತು.
ಮಡಿಕೇರಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ರಾಜೇಶ್ ಯಲ್ಲಪ್ಪ, ಮೂಡಾ ಸದಸ್ಯ ಚಂದ್ರಶೇಖರ್, ಪ್ರಮುಖರಾದ ಜಗದೀಶ್, ಸದಾಮುದ್ದಪ್ಪ, ಟಿಪಿ ರಮೇಶ್, ಚುಮ್ಮಿದೇವಯ್ಯ, ಪ್ರಕಾಶ್ ಆಚಾರ್ಯ, ಕೊಡಗು ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ಡೀನ್ ಮತ್ತು ನಿರ್ದೇಶಕರಾದ ಎಜೆ ಲೋಕೇಶ್, ಜಿಲ್ಲಾ ಸರ್ಜನ್ ಡಾಕ್ಟರ್ ನಂಜುಂಡಯ್ಯ, ವೈದ್ಯಕೀಯ ಅಧೀಕ್ಷಕ ಡಾಕ್ಟರ್ ಸೋಮಶೇಖರ್, ವಿವಿಧ ವಿಭಾಗದ ವೈದ್ಯಕೀಯ ಮುಖ್ಯಸ್ಥರು ಮತ್ತಿತರರು ಇದ್ದರು.